ಸೊ ಮತ್ತೆ ನಾಳೆ 10ಕ್ಕೆ ಬೇರೆ ಇಲ್ಲಿ ಮೀಟಿಂಗ್ ಇದೆ, ಮತ್ತು 11ಕ್ಕೂ ಡೆಲ್ಲಿಯಲ್ಲಿ ಮೀಟಿಂಗ್ ಇದೆ. ಸೊ ಸೀರೀಸ್ ಆಫ್ ಮೀಟಿಂಗ್ ಇದೆ. ಈಗ ನೋಡೋಣ ಏನು ನಮ್ಮ ವಿಚಾರಗಳಂತೆ ನಮ್ಮ ಸ್ಥಿತಿಗತಿ ಇಲ್ಲಿರುವಂಥ ಪರಿಸ್ಥಿತಿಯನ್ನು ಅವ್ರಿಗೆ ಜನರಲ್ ಸೆಕ್ರೆಟರಿ ಹೇಳಿದ್ದೀವಿ.
ಸರ್, DCM ಹುದ್ದೆ ವಿಚಾರದ್ದು KN Rajanna ಅವರು ಪ್ರಸ್ತಾಪ ಮಾಡ್ತೀವಿ, ಹೈಕಮಾಂಡ್ ನಾಯಕರ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ರು. ನಿನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದಾರೆ ಅನ್ನೋದು.
ಹೇಳಿದ ನಿನ್ನೆ ಕೂಡ ಚರ್ಚೆ ಆಗಿದೆ. ಯಾಕಂದರೆ ಇದಕ್ಕೂ ಸಹ ಸುಮಾರು ಜಾತಿಗಳು ಪ್ರಬಲ ಕಾಂಗ್ರೆಸ್ ಪಕ್ಷ ಜೊತೆ ಗುರುತಿಸಿಕೊಂಡಿದ್ದಾವೆ, ಅವ್ರಿಗೂ ಕೊಡಬೇಕಾಗ್ತದೆ. ಅದಕ್ಕೆ ಹೈಕಮಾಂಡ್ ಹೇಳಿ ಅಂತ ನಿನ್ನೆ ಕನ್ವಿನ್ಸ್
ಎಷ್ಟು ಸಮುದಾಯ ಕೇಳಿದ್ದೀರಿ ಸರ್?
ಸಮುದಾಯ ಅಂತ ಹಾಗೇನಿಲ್ಲ, ಅವ್ರು ಮಾಡ್ಬೇಕಂತ ಅಷ್ಟು ಹೇಳಿ, ಇಷ್ಟೇ ಅಷ್ಟೇ ಅಂತೇನಿಲ್ಲ, ಮಾಡಬೇಕು. ಅದನ್ನು ಡಿಸಿಷನ್ ತೊಗೋಬೇಕಾದ ಅವರು ಮಾಡ್ಬೇಕಂತ ಎಲ್ಲರೂ ಒಟ್ಟಾಗಿ ಹೇಳಿದೆವು.
ಚುನಾವಣೆ ಟೈಮಲ್ಲಿ ಏನು ಅನುಕೂಲ ಆಗುತ್ತೆ?
ಆಗ್ಬೋದು, ಅದು ಆ ಪರಿಣಾಮ ಬೀರೇ ಬೀರ್ತೈತಿ ಆಯಾ ಸಮುದಾಯಗಳ ಮಾಡೋದ್ರಿಂದ ಆಗತ್ತೆ.
ಯಾವ ರೀತಿ?
ಯಾಕಂದ್ರೆ ವೋಟ್ ಬ್ಯಾಂಕ್ ನಮ್ಮದೇ ಡೌನ್ ಟ್ರೇಡ್ ಕೆಳವರೆಗೆ ಇದ್ದೇ ಇದೆ, ಕೂಡ ಪ್ರಾಮುಖ್ಯತೆ ಸಿಗ್ತ ಅನ್ನೋದು ಕೂಡ ಅವ್ರಿಗೆ ಒಂಥರ ಯೂನಿಟಿ ಆಗಲಿಕ್ಕೆ ಅನುಕೂಲ ಆಗ್ತೈತೆ ರಾಜಕೀಯವಾಗಿ. ಅದಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ ನಾವು.
ಸರ್, ಈಗ
ಈಗ ಆ ರೀತಿ ಸಮುದಾಯಗಳ ಬೇಸ್ ಮೇಲೆ ಮಾಡೋದಾದ್ರೆ ಎಷ್ಟು ಮಾಡಬೇಕಾಗುತ್ತೆ?
ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದು, ಎಷ್ಟು ಮಾಡಬೇಕು ಏನು ಮಾಡಬೇಕು ಅನ್ನೋದು ಮಾಡ್ಬೇಕು. ಆದ್ರೆ ನಾವು ನಮ್ಮ ವಿಚಾರಗಳನ್ನು ಅವ್ರಿಗೆ ಹೇಳಿದ್ದೀವಿ. ಎಷ್ಟು ಮಾಡ್ತಾರೋ ಹೇಗೆ ಮಾಡ್ತಾರೋ ಯಾರಿಗೆ ಕೊಡ್ತಾರೋ ಅನ್ನೋದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅದು.
ಸರ್, ಈಗ ಬಹುತೇಕ ತಮ್ಮ ಬೇಡಿಕೆಯಲ್ಲಿ ಲೋಕಸಭೆ ಚುನಾವಣೆಗೆ ಮೊದಲು ಮಾಡಿದ್ರೆ ಅನುಕೂಲ ಅನ್ನುವಂತ ಬೇಡಿಕೆ ಅಲ್ವಾ ಸರ್?
ಹೌದು,
ಅದಕ್ಕೆ ಪೂರಕವಾಗಿ ಸ್ಪಂದಿಸಿದಾರ ಸರ್ ಸುರ್ಜೇವಾಲ ಅವರು?
ಹೇಳ್ತಾ ಅಂತ ಹೇಳಿದಾರೆ. ಯಾಕಂದ್ರೆ ನಾವು ಅವರೊಬ್ಬರೇ ಅಲ್ಲ, ನಾನು ಇನ್ನೂ ಡೆಲ್ಲಿಯಲ್ಲಿ ಅಧ್ಯಕ್ಷ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, KC Venugopal ಇದ್ದಾರೆ, ಅವರೆಲ್ಲ ಡಿಸಿಷನ್ ತೊಗೋಬೇಕು. ಆದ್ರೆ ನಿಮ್ಮ ಅನಿಸಿಕೆಗಳನ್ನು ಅವ್ರಿಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಮುಂದೆ ಏನು ಆ ಕಡೆ ಅವ್ರಿಗೆ ಬಿಟ್ಟಂಥ ವಿಚಾರ ಇನ್ನು ಮುಂದಿಂದ.
ಸರ್, ಈಗ ಸಿಎಂ ಮತ್ತು DCM ಆಯ್ಕೆ ಸಂದರ್ಭದಲ್ಲಿ ಹೈಕಮಾಂಡ್ ಮತ್ತೆ ರಾಜ್ಯದ ಇಬ್ಬರು ನಾಯಕರ ಮಧ್ಯದಲ್ಲಿ ಒಂದಷ್ಟು ಮಾತುಕತೆ ಆಗಿತ್ತು, ಅದರಂತೆ ನಡ್ಕೊಳ್ಬೇಕಾಗುತ್ತೆ ಅನ್ನುವಂಥ ವಿಚಾರ ಏನಾದ್ರು ಬಂತ ಸರ್ ಪ್ರಸ್ತಾಪ?
ಇಲ್ಲ, ಆ ವಿಚಾರ ಪ್ರಸ್ತಾಪ ಆವಾಗಾಗಿದ್ದು ಯಾವುದೂ ಪ್ರಸ್ತಾಪ ಇಲ್ಲ. ಈಗ ಈ ವಿಚಾರ ಮಾತ್ರ ಲೋಕಸಭೆ ಮತ್ತು DCM ವಿಚಾರ ಮಾತ್ರ ಚರ್ಚೆಗೆ ಬಂದಿದೆ.
ಈಗ.